ಎ ಬಿ ಸಿ ಡಿ ಕಲಿತ ನಾರಿ ಪ್ರೇಮಿ ಜೊತೆ ಪರಾರಿ, ಅಕ್ಕನ ಆಶೀರ್ವಾದ ಭಾವನ ಕಾಣಿಕೆ, ಲವ್ ಮಾಡಿದ್ರೆ ಲವ್ ಸ್ಟೋರಿ, ಕೈ ಕೊಟ್ರೆ ಕ್ರೈಮ್ ಸ್ಟೋರಿ. ಇಂತಹ ಅನೇಕ ನುಡಿಮುತ್ತುಗಳು ಆಟೋ ಬೆನ್ನ ಮೇಲಿರುತ್ತೆ. ಇವನ್ನ ಕಂಡಾಗ ನಿಮಗೇನು ಅನಿಸುತ್ತೆ? ನೀವು ನೋಡಿರಬಹುದು, ಓದಿರಬಹುದು ಈ ಹಿಂಬರಹಗಳನ್ನು. ಇವು ತುಂಬ ಇಂಟ್ರೆಸ್ಟಿಂಗ್, ಕೆಲವೊಮ್ಮೆ ಮೈಂಡ್ ಬ್ಲೋಯಿಂಗ್ ಆಗಿರುತ್ತದೆ, ವಿಚಿತ್ರವಾಗಿರುತ್ತೆ. ಓದಿದ ತಕ್ಷಣ ನಿಮ್ಮ ತುಟಿ ಅರಳುತ್ತೆ. ಕೆಲವೊಮ್ಮೆ ಬರೆದವನ ಬರೆಸಿದವನ ಬುದ್ಧಿವಂತಿಕೆ ಕಂಡು ಹೌದಲ್ಲ ಅನ್ಸುತ್ತೆ. ಒಂದೇ ಪದದಲ್ಲಿ ಸಮಾಜಶಾಸ್ತ್ರವನ್ನ ಹೇಳಿದ್ದಾನಲ್ಲ ಅನ್ಸುತ್ತೆ. ಇನ್ನು ಕೆಲವೊಮ್ಮೆ ನಿಮಗೆ ತಲೆ ಬುಡ ಅರ್ಥವೇ ಆಗೋದಿಲ್ಲ. ಇನ್ನು ಬೆಂಗಳೂರಿನ ಆಟೋ ಹಾಗೂ ಕ್ಯಾಬ್ಗಳ ಹಿಂಭಾಗದಲ್ಲಿ ಈ ರೀತಿಯ ಪೋಸ್ಟ್ಗಳನ್ನು ಅಥವಾ ಬರಹವನ್ನು ಹಂಚಿಕೊಳ್ಳೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆಯೂ ಈ ರೀತಿಯ ಕೆಲವೊಂದು ಪೋಸ್ಟ್ಗಳು ವೈರಲ್ ಆಗಿರೋದು ಇದೆ. ದಯವಿಟ್ಟು ಅಂತರ ಕಾಯ್ದುಕೊಳ್ಳಿ, ಇ ಎಂ ಐ ಇನ್ನೂ ಬಾಕಿ ಇದೆ, ರಿಕ್ಷಾ ಓಡಿಸಿದ್ರು ರಿಚ್ ಆಗಿ ಸಾಕ್ತೀನಿ ಕಣೆ. ಇನ್ನು ಬಹಳ ಹಿಂದಿನಿಂದಲೂ ಆಟೋದ ಪ್ರಖ್ಯಾತ ಬರಹ ಅಂಕಲ್ ಆಫೀಸಿಗೆ ಆಂಟಿ ಟಾಕೀಸಿಗೆ ಎಂಬುದು ಇಂದಿಗೂ ಈ ಉಚಿತ ಬಸ್ ಪ್ರಯಾಣವನ್ನು ಕುರಿತಾಗಿ ಹೇಳಿರುವಂತೆ ಪ್ರಸ್ತುತ ಅನಿಸುತ್ತೆ. ಅತಿ ವೇಗ ತಿಥಿ ಬೇಗ, ಗುದ್ಬೇಡ ಗುರು ನಮ್ಮ ಓನರ್ ಬಡವ ಮತ್ತು ಗರ್ಭಿಣಿಯರಿಗೆ ಉಚಿತ ಎಂಬ ಬರಹಗಳು ಚಾಲಕರ ಸಾಮಾಜಿಕ ಕಳಕಳಿಯ ಬಗ್ಗೆ ಹೆಮ್ಮೆ ಮೂಡಿಸುತ್ತೆ. ಚೀ ತುಂಟಿ, ಚೀ ಕಳ್ಳಿ, ಇನ್ನು ಪ್ರೀತಿಯ ಹುಡುಗ, ಮೋಸದ ಹುಡುಗಿ, ಮೋಸಗಾರ್ತಿ, ಪ್ರೀತ್ಸೆ ಪ್ರೀತಿಸೋ ಮುನ್ನ ಯೋಚಿಸು ಚಿನ್ನ, ಓ ಮಲ್ಲಿಗೆ ನೀ ಎಲ್ಲಿಗೆ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ, love is slow poison, catch me if you can, touch me not ಮುಂತಾದ ಬರಹಗಳನ್ನು ಓದಿದಾಗಲಂತೂ ಆ ಭಗ್ನ ಚಾಲಕನ ಮೇಲೆ ಖಂಡಿತವಾಗೂ ಮರುಕ ಉಂಟಾಗುತ್ತೆ. ಇನ್ನು ಕೆಲವರು ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬ ಬರಹವನ್ನು, ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎಂದು, ಕನ್ನಡ ಕಲಿಯಿರಿ ಸೌಹಾರ್ದತೆ ಉಳಿಸಿರಿ ಎನ್ನುವ ಬರಹಗಳು ಹಾಕಿಸಿಕೊಂಡು ಕನ್ನಡ ಪ್ರೇಮವನ್ನ ಮೆರಿತಾ ಇದ್ದಾರೆ. ಬೆಂಗಳೂರಿನಲ್ಲಿ ಏನೇ ವಸ್ತು ಆದರೂ ಅದು ದೇಶಾದ್ಯಂತ ಟ್ರೆಂಡಿಂಗ್ ಆಗೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗೋದು ಮಾಮೂಲು. ಅದರಲ್ಲೂ ಓಯೋ ವಿಚಾರವಂತೂ ಭಾರಿ ಚರ್ಚೆ ಆಗೋದು ಇದೆ. ಇದೀಗ ಬೆಂಗಳೂರಿನಲ್ಲಿ ಆಟೋ ಓಯೋ ಎರಡು ಬಾರಿ ಚರ್ಚೆಗೆ ಕಾರಣವಾಗಿದೆ. ಬೆಂಗಳೂರಿನ ಆಟೋದ ಚಾಲಕರ ಕೆಲವೊಂದು ಬರಹಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗೋದು ಇದೆ. ಇದೀಗ ಅದೇ ರೀತಿ ಬೆಂಗಳೂರಿನ ಆಟೋ ಚಾಲಕರೊಬ್ಬರ ಬರಹ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಈ ವೈರಲ್ ಪೋಸ್ಟ್ನಲ್ಲಿ ಜನ ಆಟೋ ಮತ್ತು ಕ್ಯಾಬ್ಗಳಲ್ಲೂ ಏನೆಲ್ಲ ತರಲೆ ಕೆಲಸ ಮಾಡ್ತಾರೆ ಅನ್ನೋದನ್ನ ಚುಟುಕಾಗಿ ವಿವರಿಸಲಾಗಿದೆ. ಅದು ಏನು ಅಂತೀರಾ? ಎಚ್ಚರಿಕೆ, ಇಲ್ಲಿ ರೊಮ್ಯಾನ್ಸ್ ಬೇಡ, ಇದು ಕ್ಯಾಬ್, ನಮ್ಮ ಖಾಸಗಿ ಸ್ಥಳ, ಓಯೋ ಅಲ್ಲ.
ಆದ್ದರಿಂದ ದಯವಿಟ್ಟು ಅಂತರ ಕಾಪಾಡಿಕೊಳ್ಳಿ ಹಾಗೂ ಶಾಂತವಾಗಿರಿ. ಗೌರವ ನೀಡಿ ಮತ್ತು ಗೌರವವನ್ನ ಪಡೆಯಿರಿ. ಆರ್ಟ್ ಮನು ಮಿಲ್ಕಿ ಹೀಗಂತ ಆಟೋ ಒಂದರ ಪೋಸ್ಟ್ ವೈರಲ್ ಆಗ್ತಿದೆ. ಈ ಬರಹಗಳು ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ಅಂತಾನೆ ಹೇಳಬಹುದು. ಬೇರೆ ಯಾವ ರಾಜ್ಯದಲ್ಲೂ ಇಂತಹ ಸಾಹಿತ್ಯ ಕಂಡುಬರೋದಿಲ್ಲ. ಆಟೋದ ಹಿಂದಿನ ಆ ಬರಹದ ಒಂದೊಂದು ಸಾಲುಗಳು ನಮ್ಮಲ್ಲಿ ನೆನಪಿನ ಬುತ್ತಿಯನ್ನೇ ಬಿಚ್ಚಿಡುತ್ತೆ. ಆಟೋದ ಹಿಂದಿನ ಜಾಗ ಅದೆಷ್ಟು ಕ್ರಿಯೇಟಿವ್, ಜಾಹೀರಾತು ಯೋಚನೆಗೆ ತೊಡಗಿಸುವಂತಹ ಇನ್ನು ಅನೇಕ ಬರಹಗಳಿಗೆ ವೇದಿಕೆಯಾಗಿದೆ ಅಂದ್ರೂ ತಪ್ಪಾಗಲಾರ್ದೇನೋ. ಈಗ ಈ ಟ್ರೆಂಡ್ ಕೂಡ ಕಡಿಮೆ ಆಗ್ತಿದ್ದು, ಆಟೋ ರಿಕ್ಷಾಗಳು ಕೂಡ ಜಾಹೀರಾತುಗಳು ಲಕಲಕ ಅಂತಿವೆ. ಯಾವುದೋ ಕಂಪನಿಯ ವಸ್ತುಗಳು ಇಲ್ಲವೇ ಅಂಗಡಿಯ ಹೆಸರನ್ನ ಬರೆಸಿಕೊಂಡು ಜಾಹೀರಾತು ಮಾಡಿದ್ರೆ ಒಂದಿಷ್ಟು ಕಾಸು ಸಿಗುತ್ತೆ. ಹಾಗಾಗಿ ಈ ಎಲ್ಲ ಬರಹಗಳನ್ನ ನೂಕಾಚೆ ದೂರ ಅಂತ ಬಹುತೇಕ ಮಂದಿ ಹಣ ಸಿಗುವ ಜಾಹೀರಾತುಗಳ ಮೊರೆ ಹೋಗಿದ್ದಾರೆ. ಆಟೋ ರಿಕ್ಷಾ ಸಾಹಿತ್ಯದ ಈ ಪರಂಪರೆ ಅವಲೋಕಿಸಿದ್ರೆ ಇಷ್ಟೆಲ್ಲ ಬದಲಾವಣೆಗಳು ಕಂಡು ಬರುತ್ತವೆ. ಈ ಬರಹಗಳು ಬದಲಾಗುತ್ತಿರುವ ಧೋರಣೆ ಜೊತೆ ಬದುಕಿನ ಆದ್ಯತೆಯ ಮೇಲೂ ಬೆಳಕು ಚೆಲ್ಲುತ್ತೆ. ಎಷ್ಟೇ ಆಗಲಿ ಬದುಕು ದೊಡ್ಡದಲ್ವೇ? ದಿಲ್ ಮಾಂಗೆ ಮೋರ್. ನಮಸ್ಕಾರ.